ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಸಂಡೇ ಆಗಿರುತ್ತೆ. ಆಲ್ರೆಡಿ ಮಾರ್ನಿಂಗು ಮಾರ್ನಿಂಗಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಈಗ ಬಂದು ನೈನ್ ನೈನ್ ತರ್ಟಿ ಈ ಥರ ಆಗಿದೆ ಟೈಮು. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಂತೂ ಕೇಳೋದೇ ಬೇಡ. ಸಂಡೇ ಅಂತಂದರೆ ಎಲ್ರಿಗೂ ಫ್ರೀ ಡೇ, ಬಟ್ ಹೌಸ್ ವೈಫ್ಗಳಿಗೆ full tension day, full work day. ಏನು ಮಾಡೋಕ್ಕಾಗಲ್ಲ. ನನಗಂತೂ ಇವತ್ತು ತುಂಬ ಅಂದರೆ ತುಂಬಾ ಕೆಲಸ ಇದೆ. ನೆನ್ನೆ ಸಂಜೆಯಿಂದ ಯಾಕೋ ಸ್ವಲ್ಪ ಬೇಜಾರು ಬೇರೆ ಆಗ್ತಾ ಇದೆ ತುಂಬ. ನೆನ್ನೆ ಸಂಜೆನೂ ಕೂಡ ಸ್ವಲ್ಪ ಕೆಲಸನ ಮಾಡಲೇ ಇಲ್ಲ ನಾನು. ನೋಡಿ, ಪಾತ್ರೆ ಎಲ್ಲ ತೊಳ್ಕೊಂಡು ಬಂದು ಹಾಗೇನೆ ಇಟ್ಬಿಟ್ಟಿದ್ದೀನಿ, ಜೋಡಿಸಿಲ್ಲ. ಹಿಂದೆಗಡೆನೂ ಸ್ವಲ್ಪ ತೊಳೆದಿಟ್ಟಿದ್ದೀನಿ, ಅದನ್ನು ಕೂಡ ಜೋಡಿಸಿಲ್ಲ. ಹಾಗೆ ಇಲ್ಲೂ ನೋಡಿ ಸಿಂಕಲ್ಲೂ ಕೂಡ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆನ ತೊಳಿಬೇಕು. ಯಾಕೋ ಬೆಳಗ್ಗೆಯಿಂದ ಕೂಡ ಸ್ವಲ್ಪ ಮೂಡ್ ಆಫ್ ಆದಂಗೆ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಹಾಂ, ಡೈಲಿ ರೊಟೀನ್ ಅಂತೂ ಇದ್ದೇ ಇರುತ್ತೆ, ಬೇಜಾರಾಗಲಿ ಆಗದೇ ಇರಲಿ ಕೆಲಸ ಅಂತೂ ಮಾಡಲೇಬೇಕಲ್ಲ. ಸೊ ಇವತ್ತಿನ ಒಂದು ಕೆಲಸನ ನಾನಿವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಹಸ್ಬೆಂಡ್ಗೆ ಗಂಜಿ ಕಾಫಿ ಎಲ್ಲ ಕೊಟ್ಟು ಕಳಿಸ್ದೆ, ಅವ್ರು ಕುಡಿದ್ಬಿಟ್ಟು ಹೋದರು. ಇವತ್ತಿನ ದಿನ ಪೂರ್ತಿ ನಾನು ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಈ ಬೇಜಾರು ನಡುವೆ ಕೂಡ ಕೆಲಸ ಎಲ್ಲ ಹೆಂಗೆ ಸಾಗುತ್ತೆ, ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಡೇ ವ್ಲಾಗ್ನ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಮತ್ತೊಂದು ಸಾರಿ welcome back to my YouTube channel Sheela Ramesh vlog. So ಇವಾಗ ಬಂದು ನಾನು ಕಾಫಿ ಎಲ್ಲ ಹಾಲು ತೊಗೊಂಡು ಹೋಗ್ತಾ ಇದ್ದೀನಿ. ಸಂಡೇ ಅಲ್ವಾ, ಆಸ್ ಯೂಶುವಲ್ ಮಕ್ಳುಗಳಿಗೆಲ್ಲ ರೆಸ್ಟ್ ಡೇ. ಇವಾಗಷ್ಟೇ ತಗೋಪ ಎದ್ದು ನೋಡಿ, ತಗೋ ನಿನಗೆ ಇದು ಚಿನ್ನ, ಹಿಡ್ಕೊ, ಬೇಗ ಹಿಡ್ಕೊ. ಇವಾಗ ಎದ್ದು ಮೈ ಮುರಿತವನೆ ನೋಡಿ ನನ್ನ ಮಗ. ಟಿ ವಿನಲ್ಲಿ ಗೊಂಬೆ ಗಿಂಬೆ ಹಾಕ್ಕೊಂಡು ಟಿ ವಿ ನೋಡಿಕೊಂಡು ಈ ರೀತಿನಲ್ಲಿ ಇರ್ತಾರೆ ಆರಾಮಾಗಿ. ಬಟ್ ನಾವು ಹಂಗಿರೋಕ್ಕಾಗಲ್ವೇ, ಏನು ಮಾಡೋದು? ಸಂಡೇ ಅಂತಂದ್ರೇ ಫುಲ್ಲು ಕೆಲಸ. ಇದು ಕುಡಿದ್ಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ಆಚೆಗೆ ಹಾಕ್ಬಿಡು ಮಗನೇ, ಹಿಂದೆ ಹಿಂದೆಗಡೆಗೆ ಹಿಡ್ಕೊ. ಹಾಗೆ ಇವತ್ತು ಬಂದು ತಿಂಡಿಗೆ ನಾನು ನೋಡಿ, ಬೆರಕೆ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ರವೆ, ಗೋಧುಮೆ ಹಿಟ್ಟು ಮತ್ತು ಮೈದಾ ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ದೋಸೆ ಹಾಕೊಳ್ಳೋಣ ಅಂತ. ಅದ್ರ ಜೊತೆಗೆ ಕಾಂಬಿನೇಷನ್ಗೆ ಬಂದು ಎಗ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಟ್ಟೆನ ತರಿಸಿದ್ದೀನಿ. ನಮ್ಮ ಮನೇಲೇ ನಾಟಿ ಕೋಳಿ ಮೊಟ್ಟೆ ಆಗ್ತಿತ್ತು, ಬಟ್ ಇವಾಗ ಸ್ವಲ್ಪ ಸ್ಟಾಪ್ ಆಗಿಬಿಟ್ಟೈತೆ. ಹಂಗಾಗಿ ಹೊರಗಡೆಯಿಂದ ಮೊಟ್ಟೆನ ತರಿಸ್ಕೊಂಡಿದ್ದೀನಿ. ಎಗ್ ಬುರ್ಜಿ ಮಾಡಿಬಿಟ್ಟು ಬೆರಕೆ ಹಿಟ್ಟಿನ ದೋಸೆ ಮಾಡ್ಕೊಳ್ಳೋಣ ಅಂತ ಹಾಗೆ ಹಾಲನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಪಾತ್ರೆನ ಜೋಡಿಸ್ಬೇಕು. ಅದಕ್ಕೂ ಮೊದಲು ಏನು ಕೆಲಸ ಅಂತಂದರೆ, ಮಳೆ, ಸಾರಿ ಡಿಸ್ಟರ್ಬೆನ್ಸ್ ಆಯಿತು, ಮಳೆ ಇದ್ದಿದ್ದ ಕಾರಣ ಬಟ್ಟೆಗಳನ್ನೇ ಹಾಕಿರಲಿಲ್ಲ. ಇವಾಗ ನಿನ್ನೆಯಿಂದ ಸ್ವಲ್ಪ ಬಿಸಿಲಿದೆಯಲ್ಲ, ಹಂಗಾಗಿ ನೋಡ್ತಾ ಇರ್ಬೋದು ಬಟ್ಟೆಗಳೆಲ್ಲನೂ ಹಾಕಿ ಹಾಕಿ ಆದಷ್ಟು ಒಣಗಿಸಿ ಒಣಗಿಸಿ ತಂದು ತಂದು ರೂಮ್ಗೆ ಇಟ್ಬಿಟ್ಟಿದ್ದೀನಿ. ನಿನ್ನೆಲ್ಲ ಹೇಳಿದ್ನಲ್ಲ, ಸ್ವಲ್ಪ ಬೇಜಾರಾಯಿತು. ರಾತ್ರಿ ಮಡ್ಚ್ಕೊಳ್ಳೋಳಿದ್ದೆ, ಯಾಕೋ ಸ್ವಲ್ಪ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಹಂಗಾಗಿ ಬಟ್ಟೆ ಎಲ್ಲ ಮಡ್ಸ್ಲಿಕ್ಕೆ ಹೋಗಲಿಲ್ಲ. ಅಷ್ಟೇ ಅಲ್ಲ, ಅಷ್ಟನ್ನ ಮುಗಿಸಿದ್ದೀನಿ. ನಾಲ್ಕು ದಿನ ಕಂಟಿನ್ಯೂಸ್ಲಿ ಮೈಸೂರಲ್ಲಿ ಸೋನೆ ಮಳೆ ಹಿಡ್ದಿದ್ದ ಕಾರಣ ನಾನು ಬಟ್ಟೆ ಕೆಲಸಕ್ಕೆ ಕೈ ಹಾಕಕ್ಕೆ ಹೋಗಿರಲಿಲ್ಲ, ಹಂಗೇನೆ ಬಿಟ್ಬಿಟ್ಟಿದ್ದೆ, ಹೋಗು ಒಣಗಲ್ಲ ಗಿಣ್ಗಲ್ಲ ಅಂತ ಹೇಳಿ. ಸೊ ಇವಾಗ ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಬಟ್ಟೆಗಳಿದ್ದರೆ ಇನ್ನೇ ಬಾ ಬೇಡ ಕೆಲಸ ಅನ್ನಿಸ್ಬಿಡುತ್ತೆ. ಹಂಗಾಗಿ ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಹಾಕಿ ಒಣಗಿಸ್ಕೊಬಂದು ಒಣಗಿಸ್ಕೊಬಂದು ಇಡ್ತಾ ಇದ್ದೀನಿ. ಇನ್ನೊಂದು ಎರಡು ರೌಂಡ್ ಆಗುತ್ತೆ, ಇನ್ನೊಂದು ಎರಡು ಸಾರಿ ಹಾಕಿದ್ರೆ ಮುಗಿಯುತ್ತೆ. ಬಟ್ಟೆಗಳು ನಮ್ಮ ಮನೇಲೇ ಅಷ್ಟು ಬೀಳುತ್ತಾ ಇಲ್ಲ, ಎಲ್ಲರ ಮನೇಲೂ ಹಂಗೆ ಬೀಳುತ್ತಾ ಅನ್ನೋದು ಗೊತ್ತಿಲ್ಲ, ನೋಡೋಣ. ಅಲ್ಲಿ ತೋರಿಸಿದ್ನಲ್ಲ ಅದೆಲ್ಲ ಒಣಗಿಸಿ ತಂದು ಇಟ್ಕೊಂಡಿರುವಂಥ ಬಟ್ಟೆನೇ, ಅದನ್ನೇ ಮಡ್ಚಿಲ್ಲ. ಇವಾಗ ಆಲ್ರೆಡಿ ಮಿಷಿನಲ್ಲಿ ಇನ್ನೊಂದು ರೌಂಡ್ ಬಟ್ಟೆ ಇದೆ, ಇದನ್ನು ತೊಗೊಂಡೋಗಿ ಆರಾಕ್ಬಿಟ್ಟು ಬರಬೇಕು. ಆರಾಕ್ಬಿಟ್ಟು ಬಂದುಬಿಟ್ಟು ಇನ್ನೊಂದು ರೌಂಡ್ ಬಟ್ಟೆ ಇದೆ, ಅದನ್ನು ಕೂಡ ಮಿಷಿನಿಗೆ ಹಾಕಬೇಕು. ಸೊ ಇವಾಗ ಟಕ ಟಕ ಅಂತ ಬೇಗ ಕೆಲಸ ಮುಗಿಸ್ಕೋಬೇಕು. ಸಂಡೇ ಇವತ್ತಂತೂ ನನಗೆ ಸ್ವಲ್ಪ ಜಾಸ್ತಿನೇ ಕೆಲಸ ಇದೆ. ವಿಡಿಯೋಕ್ಕೆ ಇದನ್ನು ಬಟ್ಟೆನ ಒಣಾಕ್ಬಿಟ್ಟು ಬಂದುಬಿಟ್ಟು ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ ಆಯಿತಾ. ಹಾಗೆ ಇವಾಗ ನೋಡಿ, ಸೂಪರ್ ಆಗಿರುವಂಥ egg bhurji, masala egg bhurji and dosa ready ಆಗ್ತಾ ಇದೆ. ಎಲ್ರಿಗೂ ಕೂಡ ತಿಂಡಿನೂ ಕೂಡ ಕೊಟ್ಟಿದ್ದೀನಿ, ಎಲ್ಲರೂ ತಿಂತ ಕೂತಿದ್ದಾರೆ. ಇನ್ನೊಂದು ರೌಂಡ್ ಹೇಳಿದ್ನಲ್ಲ, ಬಟ್ಟೆನೂ ಕೂಡ ಹಾಕಿದ್ದೀನಿ, ಅದ್ರ ಕೆಲಸ ಅದು ಮಾಡ್ತಾ ಇದೆ. ಇನ್ನು ಅದಾದಮೇಲೆ ಅದನ್ನು ಒಣ ಹಾಕ್ಬಿಟ್ಟು ಬರಬೇಕಷ್ಟೇ. ಇರಬಾರ ಪಾತ್ರೆ ಎಲ್ಲ ತಂದು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಈಗ ತಿಂಡಿ ಮಾಡಿದ್ದೆಲ್ಲ ಆಯ್ತಲ್ಲ, ಅದನ್ನು ಕೂಡ ತಂದು ಹಾಕ್ಬಿಟ್ಟು ಪಾತ್ರೆ ತೊಳೆದ್ಬಿಟ್ರೆ ಅಡುಗೆ ಮನೆ ಕೆಲಸ ತಕ್ಕ ಮಟ್ಟಿಗೆ ಸ್ವಲ್ಪ ಮುಗೀತದೆ. ಎಲ್ರಿಗೂ ತಿಂಡಿ ಕೊಟ್ಬಿಟ್ಟು ಅಡುಗೆ ಮನೆ ಕೆ ಪಾತ್ರೆ ತೊಳ್ಕೊಂಡು ಅಡುಗೆ ಮನೆ ಕ್ಲೀನಿಂಗ್ ಮುಗಿಸ್ಕೊಬಿಟ್ರೆ ಒಂದು ಕೆಲಸ ಮುಗ್ದಂಗೆ ಹೆಣ್ಮಕ್ಳುಗಳಿಗೆ. ಏನಂತೀರ? ಹೌದು ತಾನೇ? ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಇಲ್ಲೇನು ಕಾಣಲ್ಲ, ಬಟ್ it's okay. Dosa ಹಾಕ್ಬಿಟ್ಟು ದೋಸೆ ಹಾಕ್ಬಿಟ್ಬಿಡೋಣ ಫಸ್ಟು. ಟೈಮಿಗೆ ತಿಂಡಿ ಕೊಡಲಿಲ್ಲ ಅಂತಂದರೆ ಗೊತ್ತಲ್ಲ, ಬಿಸಿ ಬಿಸಿ ಕಜ್ಜಾಯ ಹಾಗೆಲ್ಲ ಅನ್ಕೋಬೇಡಿ, ಸುಮ್ಮನೆ ಅಂದೆ ಆಯಿತಾ. ದೋಸೆ ಬೇಕಾ, ಎಗ್ ಬುರ್ಜಿ ಬೇಕಾ? ಇನ್ನು ಯಾರೆಲ್ಲ ತಿಂಡಿ ತಿಂದಿಲ್ಲ ಬನ್ನಿ ತಿಂಡಿ ತಿನ್ನುರಂತೆ. ಮಸಾಲೆ ಎಗ್ ಬುರ್ಜಿ ಜೊತೆಗೆ ಬೆರಕೆ ಹಿಟ್ಟಿನ ದೋಸೆ. ಇವಾಗ ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಾನು ಕೂಡ ತಿಂಡಿನ ತಿನ್ಕೊಂಡೆ. ತಿಂಡಿ ತಿಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕೂಡ ಆಲ್ಮೋಸ್ಟು ಕ್ಲೀನ್ ಆಗಿದೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬಟ್ಟೆನೂ ಕೂಡ ಆಯಿತು. ಬಟ್ಟೆನೂ ಕೂಡ ತೊಗೊಂಡೋಗಿ ಒಣೆ ಹಾಕ್ಬಿಟ್ಟು ಬಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನಿಂಗ್ ಮುಗಿಸ್ಕೊಂಡಿದ್ದೀನಿ. ಇವಾಗ ಆ ರೂಮಲ್ಲಿ ತೋರಿಸಿದ್ನಲ್ಲ ಆ ಬಟ್ಟೆನ ಮಡ್ಚಿಡಬೇಕು. ಮಡ್ಚಿಟ್ಟ ಮೇಲೆ ಇನ್ನು ಮಿಕ್ಕಿದ್ದು ಕಸ ಗಿಸ ಗುಡಿಸೋದು ಎಲ್ಲ ಕೆಲಸ ಮಾಡಬೇಕು. ಅದಕ್ಕೂ ಮೊದಲು ಏನಪ್ಪ ಅಂತಂದರೆ ಇವತ್ತು ನನ್ನ ಮಗಂದು ವಾರ್ಡ್ರೂಬ್ ಕ್ಲೀನ್ ಮಾಡಬೇಕು. ನೋಡಿ ಯಾವ ಸ್ಥಿತಿನಲ್ಲಿ ಇಟ್ಟವನೆ ಅಂತಂದರೆ ವಾರ್ಡ್ರೂಬ್ನ ಮೂರು ಮೂರು ದಿನಕ್ಕೂ ಕ್ಲೀನ್ ಮಾಡಿಕೊಟ್ರು. ನೋಡಿ ಹೆಂಗೆ ತುಂಬೋನೆ ಇಲ್ಲಿ ನೋಡಿ, ತೆಗೆದ್ರೆ ಎಲ್ಲ ಬಿತ್ಕೊಬತ್ತಾವೆ. ರೇ ರೇ ನೋಡಿ ಹಂಗೆ ನಿಮ್ಮ ಮಗನ ಕಬೋರ್ಡೆ ಹೆಂಗೈತೆ ಅಂತ. ಮೊದಲು ಇವಾಗ ಇದೊಂದು ವಾರ್ಡ್ರೂಬ್ಲ ಕ್ಲೀನ್ ಮಾಡಿಬಿಡ್ತೀನಿ. ಅವ್ನ ಬಟ್ಟೆಗಳೆಲ್ಲ ಜೋಡಿಸಿ ಇಟ್ಬಿಟ್ಟು ಅದಾದಮೇಲೆ ಡೈಲಿ ಯೂಸ್ ಬಟ್ಟೆಗಳೇನೈತೆ ಅದನ್ನು ಮಡಚಿಡ್ತೀನಿ. ನೆನೆಲ್ಲ ಬಿಸಿಲಿತ್ತು ಅಂತ ಹೇಳಿ ಇವತ್ತು ಬಟ್ಟೆ ಎಲ್ಲ ಹಾಕಿದ್ರೆ ನಾನು ಏನು ಮಾಡೈತೆ ಗೊತ್ತಾ, ಬೆಳಿಗ್ಗೆಯಿಂದ ಮೋಡ ಕೊಚ್ಕೊಂಡೈತೆ ಮಾಮೂಲಿ, ಆಮೇಲಿಂದ ಬಿಸಿಲು ಬರುತ್ತೇನೋ ಅಂತ ಅಂದ್ಬಿಟ್ಟು ಇರೋ ಬರೋ ಬಟ್ಟೆಗಳೆಲ್ಲ ಹಾಕ್ಬಿಟ್ಟೆ. ಹಾಕ್ಬಿಟ್ರೆ ನೋಡಿ ಮಳೆನೇ ಬಂದ್ಬಿಡಾರ ಚೆನ್ನಾಗಿ. ಏನಪ್ಪ ಮಾಡೋದು ಅಂತ ಇದ್ದೆ, ಚೆನ್ನಾಗಿ ಮಳೆ ಬಂತು, ನೆನೀತು. ಇವಾಗ ಮತ್ತೆ ಸುಮಾರಾಗಿ ಸ್ವಲ್ಪ ಅಷ್ಟೇನು ಬಿಸಿಲಿಲ್ಲ, ಸುಮಾರಾಗೈತೆ ನೋಡೋಣ. ಹಾಕಿರೋದು ಒಣಕೊಬಿಟ್ರೆ ಸಾಕು. ಒಂದು ಮೂರು ಗಂಟೆ ನಾಲ್ಕು ಗಂಟೆ ತನಕ ಹಿಂಗೇನೆ ಇದ್ಬಿಟ್ರು ಒಣಕೊಬಿಡ್ತವೆ. ಖುಷಿ ಖುಷಿ ಬಾರು ವಾರ್ಡ್ರೂಬ್ ಕ್ಲೀನ್ ಮಾಡ್ಕೊಳ್ಳೋಣ, ಬಾ ವಾರ್ಡ್ರೂಬ್ ಕ್ಲೀನ್ ಮಾಡ್ಕೊಳ್ಳೋಣ. ನನ್ನ ಮಗ ಪಟ್ಟ ಬಿದ್ದಾಯ್ತು, ಈಗ ಬರ್ತಾನೆ ಇವಾಗ. ನೋಡಿ ಪಟ್ಟ ಆರ್ಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಾನೆ. ಏನ್ರೋ ನೋಡಿ ನನ್ನ ಮಗನ ಫ್ರೆಂಡ್ಸ್ ಬಂದ್ರು ಆಟ ಆಡಕ್ಕೆ. ಬಾ ಬತ್ತವನೇ ಅವನೇ ಕೆಳಗಡೆಗೆ, ಇವಾಗ ಅವನೇ ಕೆಳಗಡೆ ಬತ್ತವನೇ.
ಏನ್ ಮಾಡ್ತಾವ್ರೆ?
ಬಾರ್ನ್ರೋ. ತಿಂಡಿ ಆಯ್ತಾ? ತಿಂಡಿ ಆಯ್ತೇನ್ರೋ?
ಹಾ, ನಿಮ್ದು
ಕೂತ್ಕೊಳ್ಳಿ, ಬರ್ತಾನೆ ಇವಾಗ. ಹ್ಞೂ ಆಯ್ತು.
ಆಡಿಸ್ತಾರ್ವಾ?
ನೋಡ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ.
ಹಾ,
ಏನು
ಏನಿಲ್ಲ ಆಂಟಿ, ಊಟ ಆಯ್ತಾ?
ಕಾಣಿಸ್ತಾ ಇಲ್ಲ ಕಣೋ ಆ ಕಡೆಗೆ. ಏ ಇಲ್ಲಿ ಬಾರೋ ಖುಷಿ, ಖುಷಿ ಬಾರೋ, ಫೋಟೋ ತಗೊಳ್ಳದ.
ಬಿಡಿ ಬೇಡ.
ಕಿಶನ್ ಇಲ್ಲಿ ಮನೆ, ಇಲ್ಲಿ ಮನೆ ಕಾಣಿಸೋದೇ ಇಲ್ಲ ಕಿಶನ್ ನೀನು. ಇಲ್ಲಿಗೆ ಬಂದ್ಬಿಡು. ಹ್ಞೂ ಹಂಗೆ ಚೀಸ್ ಮಾಡ್ರೋ ಎಲ್ಲ ಹಿಂಗೆ. ಈ
ಶಿಷ್ಯ ಇವತ್ತೇಳು ವಿಡಿಯೋ.
<laughs> ಸಾಕು ನೋಡಿ, ಇವಾಗ ವಾರ್ಡ್ರೋಬ್ ಕ್ಲೀನ್ ಮಾಡೋಣ. ಆಟ ಆಡಕ್ ಬಂದವ್ರೆ, ಅವ್ನ ಆಟ ಆಡಕ್ಕೆ ಕಳ್ಸಲ್ಲ, ಅವ್ನ ಬಟ್ಟೆ ಮಡ್ಚಿಡ್ಬೇಕು. ಬಟ್ಟೆ ಗಲೀಜೈತದೆ ಪಾಪ. ನೋಡಿ ಫ್ರೆಂಡ್ಸ್, ಈ ಬಟ್ಟೆ ರಾಶಿನ ಇವಾಗ ಹೆಂಗೆ ಫ್ರೆಂಡ್ಸ್ ಮಡ್ಚಿಡೋದು. ಖುಷಿ, ನೀಟಾಗಿ ಇಟ್ಕೋ.
ನನ್ ಕಬಡು ನಾನ್ ಕ್ಲೀನ್ ಮಾಡ್ಕೋತೀನಿ, ಅವಂದು ನೀವೇ ಮಾಡ್ಕೋಬೇಕು.
ಯಾಕೋ ಎಲ್ಲನೂ ನಾನು ಫೋಲ್ಡ್ ಮಾಡ್ಕೊಡ್ತೀನಿ, ಎತ್ತೆತ್ತಿಟ್ಕೋ.
ಅವಂದ ನೀವೇ ಮಾಡಿ,
ಕಸದ ರಾಶಿ ಇದು, ಬಟ್ಟೆ ರಾಶಿ ಅಲ್ಲ, ಕಸದ ರಾಶಿ.
ನಂದೇ ಒಂದ್
ನೋಡಿ ಫ್ರೆಂಡ್ಸ್, ನನ್ನ ಮಗ ದಾಳಿಂಬೆ ಹಣ್ಣು ಕಿತ್ಕೊಬಂದು ತಿಂತವನೆ ನಮ್ಮ ಗಿಡದ್ದೇ.
ಯಾಕೆ ನೀವು ತಲೆ ಮನೆ ಕಿಲಿಕಿಲ್ಲ?
ಕೀಳ್ತೀವಿ ಕಣಪ್ಪ, ಅದು ಆ ಮಳೆ ಟೈಮಲ್ಲಿ ಹ್ಞೂ ಕಿತ್ಕೊತೀನಿ.
ಅಕ್ಕಿ ಎಲ್ಲ ಕಿತ್ಕೊ ತಿಂತಿದ್ವಿ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಅಂತೂ ಕೇಳೋದೇ ಬೇಡ, ಸಖತ್ತಾಗಿರುತ್ತೆ ನಮ್ಮ ಗಿಡದ್ದು.
ಕಿತ್ಕೊ ಬರಲ್ಲ ಆಂಟಿ, ಇನ್ನೊಂದು ಉಂಡಿಯ
ಕಿತ್ಕೊಂಡು ತಿನ್ನಪ್ಪ.
ತಿಂದೆ ಅಲಿಯ.
ಹ್ಞೂ ತಿನ್ನು, ಕಿತ್ಕೊಂಡು ಇನ್ನೂ ಒಂದು ತಿನ್ನು, ಏನು ತೊಂದರೆ ಇಲ್ಲ.
ಮನೆಗೆ ತಗೋಯ್ತಾನಂತೆ ಒಂದೆರಡ.
ಹ್ಞೂ ತಗೊಂಡೋಗು. ನೋಡಿ, ನಮ್ಮ ಗಿಡದ್ದು ಅಂತ ಸುಳ್ಳು ಹೇಳ್ತಾ ಇಲ್ಲ, ಟೇಸ್ಟ್ ಅಂತೂ. ಟೇಸ್ಟ್ ಹೆಂಗಾಯ್ತು?
ಸಾಕಾಗದೆ, ಸಿಹಿಯಾಗದೆ ಸಿಹಿಯಾಗದೆ.
ಹಾಂ ಹೌದಾ, ನಿಜ?
ನಿಜ ಬೇಕಾದ್ರೆ ನಿಮ್ಗೆ ತಿಂದು ತೋರಿಸ್ತೀನಿ.
ಹ್ಞೂ ಸಖತ್ತು ಟೇಸ್ಟ್ ಆಗಿಬಿಡುತ್ತೆ ಹಣ್ಣು ನೋಡಿ. ಮೇಲೆಗಡೆ ಅಷ್ಟು ಕಲರ್ ಅನ್ನಿಸ್ತಾ ಇಲ್ಲ, ಒಳಗಡೆ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಕಿತ್ಕೋತೀನಿ, ನನ್ನ ಮಗನಿಗೆ ಸ್ನ್ಯಾಕ್ಸ್ಗೆಲ್ಲ ಹಾಕೋದಕ್ಕೆ ಬೇಕಲ್ಲ. ಕಿತ್ತು ಅಕ್ಕಂಗೆ ತಂಗಿಗೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಇವಾಗ ಸ್ವಲ್ಪ ಬಂದೈತೆ, ಅದನ್ನು ಕೂಡ ಕಿತ್ಕೋಬೇಕು. ಕಿತ್ಬಿಟ್ಟು ಅವರು ಒಂದೊಂದು ಸ್ವಲ್ಪ ಕೊಟ್ಟು ಕಳಿಸ್ಬಿಟ್ಟು ನಾನು ಸ್ವಲ್ಪ ಬಿಡಿಸಿ ಎತ್ತಿಟ್ಕೋಬೇಕು. ಚೆನ್ನಾಗೈತೆ, ತಿನ್ನೋಗು ಹೋಗಿ, ಇನ್ನೊಂದು ಕಿತ್ಕೊಂಡು ತಿನ್ನೋಗು.
ಅಣ್ಣ ನಂಗೆ ಒಂದ್ ಸ್ವಲ್ಪ ಎಲ್ಲ ತಿಂದ ಅಣ್ಣ ಚಪ್ಪ ತಗೋದ.
ನೋಡಿ, ಫೈನಲಿ ನನ್ನ ಮಕ್ಕಳು ವಾರ್ಡ್ರೂಪ್ ಈ ರೀತಿಯಲ್ಲಿ ರೆಡಿ ಆಯಿತು. ರೆಡಿ ಮಾಡಿ ಮುಗಿಸ್ದೆ. ವಾರ್ಡ್ರೂಪ್ ಕ್ಲೀನ್ ಮಾಡಿಕೊಡಮ್ಮ, ವಾರ್ಡ್ರೂಪ್ ಕ್ಲೀನ್ ಮಾಡಿಕೊಡಮ್ಮ. ಸದ್ಯಕ್ಕೆ ಇಷ್ಟು ಮುಗಿಸಿದ್ದೀನಿ. ನನ್ನ ದೊಡ್ಡ ಮಗಂದು ಸ್ಟೆಪ್ಪು, ನನ್ನ ಚಿಕ್ಕ ಮಗನ ಸ್ಟೆಪ್ಪು ಆ್ಯಂಡ್ ನನ್ನ ಮಗಳದು ಅಷ್ಟೆ. ಇವಾಗ ಹೊರಗಡೆ ಕೆಲಸ ನೋಡೋಣ. ಹೊರಗಡೆ ಕೆಲಸ ಅಂತಂದರೆ ಫಸ್ಟು ಇವಾಗ ಬಂದು ಮಳೆ ಮತ್ತೆ ಮತ್ತೆ ಬರ್ತಾಯಿದೆ. ಇವತ್ತು ಒಣ ಒಣ ಹಾಕಿರೋ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಈ ಮಳೆ ಒಣಗಿಸ್ಕೊಡಲ್ಲ ಅಂತ ನಾನು ಕನ್ಫರ್ಮ್ ಆಗೋಗಿದೆ. ಮತ್ತೆ ಮತ್ತೆ ಬರ್ತಾನೇ ಇದೆ. ಸೊ ಅದ್ರದ್ದು ಟೆನ್ಷನ್ ಬೇಡ. ಇಲ್ಲಿ ನೋಡಿ, ವೇಸ್ಟ್ ಬಟ್ಟೆಗಳೆಲ್ಲ ಎತ್ತಿಟ್ಟಿರೋದು. ವೇಸ್ಟು ಅಂತಂದರೆ ಚೆನ್ನಾಗಿರೋದೇನೆ, ಯೂಸ್ ಆಗುತ್ತೆ, ಎತ್ತಿಟ್ಟಿರ್ತೀನಿ ಅದನ್ನೆಲ್ಲ. ಇವಾಗ ಅಲ್ಲಿರುವಂಥ ಬಟ್ಟೆಗಳೆಲ್ಲನೂ ಮಡಿಸಿ ಇಟ್ಬಿಡೋಣ. ಡೈಲಿ ಯೂಸ್ ಬಟ್ಟೆ ಎಲ್ಲ ಐತಲ್ಲ, ಅದನ್ನೆಲ್ಲ ಬಾಗ್ಲಾಕೊಂಡೆ. ನನ್ನ ಮಕ್ಳುಗಳಿಲ್ಲ, ನನ್ನ ಮಕ್ಳುಗಳ ಅಕ್ಕವ್ರ ಮನೆ ಹತ್ರ ಹೊರಟರು ಆಟ ಆಡ್ಕೊಬತ್ತೀನಿ ಅಂತ. ನನ್ನ ತಂಗಿ ಮಗನೂ ನನ್ನ ಮಗನೂ ಅವ್ನ ಫ್ರೆಂಡ್ಸ್ಗಳು ಬಂದಿದ್ರಲ್ಲ, ಆ ಫ್ರೆಂಡ್ಸ್ಗಳು ಬಂದು ಅಕ್ಕನ ಮನೆ ಹತ್ರ ಇರುವಂಥ ಮಕ್ಳುಗಳು. ಅವ್ರಿಗೂ ನನ್ನ ಚಿಕ್ಕ ಮಗನಿಗೂ ತುಂಬ ಬಾ ಜಾಸ್ತಿ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟವ್ರೆ.
ಹಾಗಾಗಿ ಅವನು ಇಲ್ಲಿ ಆಟ ಆಡೋಕ್ಕೆ ಇಷ್ಟಪಡೋದಕ್ಕಿಂತ ಅಕ್ಕವ್ರ ಮನೆ ಹತ್ರ ಹೋಗಿ ಆಟ ಆಡೋದಕ್ಕೇ ಇಷ್ಟಪಡ್ತಾನೆ. ನನ್ನ ತಂಗಿ ಮಗನೂ ಕರ್ಕೊಂಡು ದಾಳಿಂಬೆಹಣ್ಣು ಗಿಳಿಂಬೆಹಣ್ಣು ತಿನ್ಕೊಂಡು ಅವ್ರು ಹೋದರು ಆಟ ಆಡೋಕ್ಕೆ. ಅವ್ರು ಆಟ ಆಡ್ಕೊ ಬರುವಷ್ಟರಲ್ಲಿ ನಾನಿವಾಗ ಡೈಲಿ ಯೂಸ್ ಬಟ್ಟೆಗಳನ್ನೂ ಕೂಡ ಎಲ್ಲ ಮಡಚಿ ಇಟ್ಕೊಬಿಡ್ತೀನಿ. ಟೈಮ್ ಬಂದು ಎರಡೂವರೆ ಆಗಿದೆ. ಅಡುಗೆದೇನು ಟೆನ್ಷನ್ ಇಲ್ಲ ಸದ್ಯಕ್ಕೆ. ಯಾಕಪ್ಪ ಅಂತಂದರೆ ಹಸ್ಬೆಂಡ್ಗೆ ಒಂದು ಫಂಕ್ಷನ್ ಇದೆ, ಅವರು ಫಂಕ್ಷನ್ಗೆ ಹೋಗಿದ್ದಾರೆ. ಇನ್ನು ಮಕ್ಳುಗಳು ಅಕ್ಕವ್ರ ಮನೆ ಹತ್ರ ಹೋಗೋರೆ, ಎಷ್ಟೊತ್ತಿಗೆ ಬರ್ತಾರೋ ಏನೋ. ಅಲ್ಲ ಮಾಮೂಲಿ ಅಕ್ಕನೇ ತಿನ್ನಿಸ್ತಾಳೆ ಅಲ್ಲೇ. ಹಾಗಾಗಿ ಈಗ ಊಟದ ಟೆನ್ಷನ್ ಏನಿಲ್ಲ. ಇವಾಗ ಬಟ್ಟೆ ಮಡಚಬೇಕು. ಬಟ್ಟೆ ಮಡಚಿಟ್ಬಿಟ್ಟು ಸ್ನಾನದ ಮನೆ ತೊಳಿಬೇಕು. ಮಳೆ ಹಿಡ್ಕೊಂಡಿತ್ತು ಅಂತೇಳಿ ಬುಧವಾರ ಕೂಡ ಗುರುವಾರಕ್ಕೆ ಸ್ನಾನದ ಮನೆನ ತೊಳೆಯೋಕ್ಕಾಗಲಿಲ್ಲ. ಹಾಗಾಗಿ ಫಸ್ಟ್ ಈಗ ಬಟ್ಟೆ ಮಡಚಿಟ್ಬಿಡ್ತೀನಿ. ಬಟ್ಟೆ ಮಡಚಿಟ್ಬಿಟ್ಟು ಮನೆ ಕಸ ಎಲ್ಲ ಒಡೆದ್ಬಿಟ್ಟು ಅದಾದಮೇಲೆ ನಾನು ಸ್ನಾನದ ಮನೆ ತೊಳಿತೀನಿ. ಇವಾಗ ಮೊದಲು ಇಲ್ಲಿ ನೋಡಿ ಈ ಬಟ್ಟೆಗಳನ್ನ ಮಡಿಸ್ಕೊಳ್ಳೋಣ. ಏನು ಮಾಡೋದು, ಕೆಲಸ ಅಂದರೆ ಕೆಲಸ. ತಂದೆಲ್ಲ ನಾನು ಹಾಕ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ ಹೇಳ್ತಾರೆ ಮನೇಲಿ ಕುತ್ಕೊಂಡು ಏನು ಕಡಿತೀರಾ ಏನು ಕಡಿತೀರಾ, ಹೆಣ್ಮಕ್ಳಿಗೆ ಏನು ಕೆಲಸ, ಮನೇಲಿ ನಿಮಗೆ ಬೇಯಿಸ್ಕೊಂಡು ತಿನ್ಕೊಂಡಿರೋಕ್ಕೂ ಕಷ್ಟನಾ ಅಂತ. ಆ ರೀತಿಯಲ್ಲಿ ನೋಡೋಕ್ಕೋದ್ರೆ ಇಡೀ ಪ್ರಪಂಚದಲ್ಲಿನೇ ಮನೇಲಿರುವಂಥ ಹೆಣ್ಮಕ್ಳು ಹೊರಗಡೆ ಹೋಗುವವರೆಗೂ ಅಷ್ಟು ತೊಂದರೆ ಇರೋಲ್ಲ. ಯಾಕೆಂತಂದರೆ ಆಲ್ಮೋಸ್ಟು ನಾವು ನೋಡಿರೋ ಮಟ್ಟಿಗೆ ಹೊರಗಡೆ ಹೋಗಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಆಲ್ಮೋಸ್ಟ್ ಅವರ ಹಸ್ಬೆಂಡ್ಸ್ ಆಗಿರ್ಬೋದು, ಇಲ್ಲ ಯಾರನ್ನಾದರೂ ಕೆಲಸದವ್ರನ್ನ ಇರಿಸ್ಕೋತಾರೆ, ಇಲ್ಲಾಂದರೆ ಹಸ್ಬೆಂಡು ಕೂಡ ಹಾಫ್ ಆ್ಯಂಡ್ ಹಾಫ್ ಶೇರ್ನ ಮಾಡ್ಕೋತಾರೆ ಕೆಲಸನೂ ಕೂಡ ಮನೆ ಅವ್ರ ಮನೆ ಕೆಲಸನ. ಆದರೆ ಹೌಸ್ ವೈಫ್ಗಳು ಇರ್ತಾರೆ ನೋಡಿ, ಟಿಪಿಕಲ್ ಹೌಸ್ ವೈಫ್ಗಳು ಮನೇಲೇ ಇರುವಂಥ ಹೆಣ್ಮಕ್ಳುಗಳಿರ್ತಾರೆ ನೋಡಿ, ಅವ್ರ ಕೆಲಸನ ಇಡೀ ಪ್ರಪಂಚದಲ್ಲೇ ಯಾರ ಕೈಲೂ ನಿಭಾಯಿಸೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕೆಲಸ ಇರುತ್ತೆ, ಅಷ್ಟು ವರ್ಕ್ ಪ್ರೆಷರ್ ಇರುತ್ತೆ. ನೋಡ್ತಾ ಇರ್ಬೋದು ಸಂಡೇ ಸಂಡೇ ಎಷ್ಟು ಕೆಲಸ ಇದೆ ಅಂತ. ಇವಾಗ ಗಂಡಸರುಗಳಿಗೆ ರಜೆ ಇದೆ, ಸಂಡೇ ಏನು ಮಾಡೋದು ಎಲ್ಲೋಗೋದು ಅಂತ ಕಾಲ ಕಳೀತಾರೆ. ಇನ್ನು ಮಕ್ಳುಗಳೂ ಅಷ್ಟೇ. ಇನ್ನು ಅದೇ ಆವಾಗಲೇ ಹೇಳಿದ್ನಲ್ಲ, ಜಾಬ್ಗೆ ಹೋಗೋ ಹೆಣ್ಮಕ್ಳುಗಳಿಗೂ ಸಂಡೇ ಸ್ವಲ್ಪ ಫ್ರೀ ಸಿಗುತ್ತೆ. ನಮಗೆ ಮನೇಲೇ ಇರುವಂಥ ಹೆಣ್ಮಕ್ಳುಗಳೇನಿದ್ದೀವಿ ಆ ಹೆಣ್ಮಕ್ಳುಗಳಿಗೆ ಭಾನುವಾರಕ್ಕಿಂತ ಕಠಿಣ ಕಠಿಣವಾದಂತಹ ದಿನ ಬೇರೊಂದು ಇರೋದಿಲ್ಲ. ಇವತ್ತು ಸದ್ಯ ಫಂಕ್ಷನ್ ಇರೋದಕ್ಕೆ ಅಡುಗೆ ಊಟದ ಟೆನ್ಷನ್ ಇಲ್ಲ. ಇವಾಗ ಬೆಳಗ್ಗೆ ತಿಂಡಿ ಮಾಡಿಕೊಟ್ಟೆ ಅಲ್ಲ, ಬುರ್ಜಿ ಮಾಡಿ ದೋಸೆ ಮಾಡಿಕೊಟ್ಟೆ ಅಲ್ಲ, ಇವಾಗ ಏನಾದರೂ ಮನೆಯಲ್ಲೇ ಹಸ್ಬೆಂಡು ಕೂಡ ಇರ್ತಾರೆ. ಈಗ ಊಟಕ್ಕೆ ಅನ್ನೋದು ಇದ್ದಿದ್ರೆ ನಾನ್ ವೆಜ್ ತೊಗೊಬಂದಿರೋರು, ಚಿಕನ್ ತೊಗೊಬಂದಿರೋರು, ಮಟನ್ ತೊಗೊಬಂದಿರೋರು. ಇಷ್ಟು ಕೆಲಸದ ಮಧ್ಯ ಈಗ ಟೈಮ್ ಬಂದು ಎರಡೂವರೆ ಆಗಿದೆ. ಊಟದ ಟೆನ್ಷನ್ ಇಲ್ಲದೆ ಇರೋದಕ್ಕೆ ಈ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಅಡುಗೆ ಮಾಡೋ ಟೆನ್ಷನ್ ಕೂಡ ಇದ್ದಿದ್ದಿದ್ರೆ ಏನು ಮಾಡಬೇಕಾಗಿತ್ತು, ಅಡುಗೆ ಮಾಡಲೇಬೇಕಿತ್ತು. ಅದು ಇಷ್ಟೊತ್ತಿಗೆ ಅಡುಗೆ ಆಗೋಗೇ ಬೇಕಾಗಿತ್ತು. ಅಡುಗೆನೂ ಮಾಡಿಕೊಂಡು ಅದ್ರ ಜೊತೆಗೆ ಈ ಕೆಲಸನೂ ಮುಗಿಸುವಷ್ಟರಲ್ಲಿ ಇನ್ನೂ ಸಾಕು ಸಾಕಾಗೋಗಿರೋದು.
ಆದರೂ ಈ ಜನಗಳು ಯಾವಾಗ ಅರ್ಥ ಮಾಡ್ಕೋತಾರೆ ಅಂತ ಗೊತ್ತಿಲ್ಲಪ್ಪ. ಅದಕ್ಕೇ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿದ್ರು ಫೈನಲಿ ಹೆಣ್ಮಕ್ಳುಗಳಿಗೆ ಹೇಳುವಂಥ ಒಂದು ವರ್ಡು, ಮನೇಲಿ ಕುತ್ಕೊಂಡು ನೀವೇನು ಮಾಡ್ತೀರಾ? ಇರೋದನ್ನು ಬೇಯಿಸ್ಕೊಂಡು ತಿನ್ಕೊಂಡಿರೋಕ್ಕೂ ಕಷ್ಟ ನಿಮಗೆ. ಇರೋದನ್ನು ಬೇಯಿಸ್ಕೊಂಡು ತಿನ್ಕೊಂಡಿದ್ಬಿಟ್ರೆ ಆ ತಿಂದಿದ್ದು ಬೆಳಗಕ್ಕೆ, ಆ ಬೇಯ್ಸೋಕ್ಕೆ, ಅದಕ್ಕೆಲ್ಲ ಯಾರಾದರೂ ಬೇರೆಯವ್ರು ಬರ್ತಾರಾ? ನಾವೇ ತಾನೇ ಮಾಡಬೇಕು. ಅದನ್ನು ಥಿಂಕ್ ಮಾಡಲ್ಲ, ಬೇಯಿಸ್ಕೊಂಡು ತಿನ್ಕೊಂಡಿರೋಕ್ಕೆ ಅಷ್ಟೇ. ಇವತ್ತಿನ ಸಂಡೇ ಈ ರೀತಿ ನಡೀತಾ ಇದೆ. ತಲೆ ಲೈಟಾಗಿ ಸ್ವಲ್ಪ ತಲೆ ನೋಯ್ತಾ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ರೆಸ್ಟ್ ಅಂತೂ ಮಾಡೋಂಗಿಲ್ಲ. ಕೆಲಸ ಇವತ್ತು ಸ್ವಲ್ಪ ಜಾಸ್ತಿನೇ ಇದೆ. ಇವಾಗ ಬಟ್ಟೆ ಮಡಚಿಟ್ಬಿಟ್ಟು ಎಲ್ಲ ಹಸ್ತ್ರ ಎಲ್ಲ ಎತ್ಕೊಬಿಟ್ಟು ನೀಟಾಗಿ, ನಾಳೆ ಸೋಮವಾರ ಬೇರೆ ಇದೆಯಲ್ಲ, ಹಾಗಾಗಿ ಕಸ ಎಲ್ಲ ಗುಡಿಸಿ ಸ್ನಾನದ ಮನೆ ತೊಳೆದು ಮನೆಯೆಲ್ಲ ನೀಟಾಗಿ ಟೇಬಲ್ಗಳೆಲ್ಲ ಒರೆಸ್ಕೊಂಡು, ಅಡುಗೆ ಮನೆ ಕಿಚನು ಕಬರ್ಡ್ಗಳೆಲ್ಲ ನೀಟಾಗಿ ಒರೆಸ್ಕೊಂಡು, ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು, ಕಾ ಹೊರಗಡೆ ಸುತ್ತ ಕಾಂಪೌಂಡೆಲ್ಲ ತೊಳ್ಕೊಬಂದ್ಬಿಟ್ರೆ ಬೆಳಗ್ಗೆಗೆ ಬೇಗ ಎದ್ಬಿಟ್ಟು ಅಡುಗೆ ಮನೆ ಹಾಲು ಬಾಗಿಲು ಒರೆಸ್ಕೊಂಡು ಬಾಗ್ಲಿಗೆ ನೀರಾಕಿ ರಂಗೋಲಿ ಬಿಟ್ಬಿಟ್ಟು ಬೇಗ ಪೂಜೆ ಮಾಡ್ಕೊಬೋದು, ದೇವ್ರ ಮನೆ ರೆಡಿ ಮಾಡಿಕೊಂಡು. ಹಾಗಾಗಿ ಇವತ್ತು ಎಲ್ಲ ಕಸ ಎಲ್ಲ ಹೊಡೆದು ನೀಟಾಗಿ ಒರೆಸ್ಕೊಂಡು ಗುಡಿಸ್ಕೊಂಡು ತೊಳೆದು ಎಲ್ಲ ಮಾಡಿಬಿಟ್ಟು ಬಿಡಬೇಕು. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ಸ್ವಲ್ಪ ಲೇಟೇ ಆಗುತ್ತೆ ಅಂತ ಅನ್ಕೋತೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ ನೋಡಿ, ಮಿಸ್ ಮಾಡಿದೆ. ಇವಾಗ ಸಾಕು, ಬಟ್ಟೆ ಎಲ್ಲ ಮಡಚಿ ಫಸ್ಟು ಎತ್ತಿಟ್ಬಿಡ್ತೀನಿ. ಜೊತೆಗೆ ಮಳೆ ಬೇರೆ, ಮಳೆ ಬರಲಿಲ್ಲ ಅಂತಂದಿದ್ರೆ ಬೆಳಗ್ಗೆ ಬೇಗ ಹಾಕಿದ ಬಟ್ಟೆ ಇಷ್ಟೊತ್ತಿಗೆ ಆಗೋಗಿರೋದು. ಅದನ್ನು ಎತ್ಕೊಬಂದು ಮಡಚಿಟ್ಬಿಟ್ಟಿದ್ದಿದ್ರೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಗಿರೋದು. ನಾಳೆ ಸ್ವಲ್ಪ ಬೇಗ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟಿದ್ದಿದ್ರೆ ಸ್ವಲ್ಪ ಆರಾಮಿರ್ಬೋದಾಗಿತ್ತು. ಇಲ್ಲ ನಾಳೆನೂ ಕೆಲಸ ಇರುತ್ತೆ ಜಾಸ್ತಿ. ಏನು ಮಾಡೋಣ, ಮಾಡಲೇಬೇಕಲ್ಲ. ನೋಡಿ ಫ್ರೆಂಡ್ಸ್, ಹೆಂಗುಯ್ತೈತೆ ಮಳೆ. ನಾನು ಮತ್ತೆ ಮತ್ತೆ ಬಂದು ಬಂದು ನೋಡ್ಕೊಂಡು ಹೋಯ್ತಾ ಇದ್ದೀನಿ, ನಿಂತೋಯ್ತು ನಿಂತೋಯ್ತು ಅಂತ ಅನ್ಕೊಂಡು ಸುಮ್ಮನೆ ಹೋದರೆ ನಿಂತೋಯ್ತೈತೆ, ಸುಮಾರಾಗಿ ಐತೈತೆ ಬಟ್ಟೆ. ಓ ಇವಾಗ ಒಣಗಿಸ್ತು ಬಿಡು ಅಂತ ಅನ್ಕೋತೀನಿ, ಅಷ್ಟರಲ್ಲಾಲೆ ಸ್ಟಾರ್ಟ್. ಹಿಂಗೆ ಜೋರಾಗೇ ಬರುತ್ತೆ. ಹೋಗ್ಲಿ ಒಂದು ಸ್ವಲ್ಪ ಸೋನೆ ಹಾಕ್ಬಿಟ್ಟು ಹೋದರೆ ಹೆಂಗೋ ಹಂಗೋ ಹಿಂಗೋ ಒಣಕತ್ತವೆ. ಜೋರಾಗೆ ಬರುತ್ತೆ ಮಳೆ, ಏನು ಮಾಡೋಣ, ಏನು ಮಾಡೋಕ್ಕಾಗಲ್ಲ, ಒಣಗ್ದಂಗೆ ಒಣಗ್ಲಿ. ಆವಾಗಲೇ ಹೇಳಿದ್ನಲ್ಲ, ಡಿಸೈಡ್ ಮಾಡ್ಕೊಂಡಿದ್ದೀನಿ ಇವತ್ತೇನು ಬಟ್ಟೆ ಒಣಗಲ್ಲ, ಈ ಮಳೆ ಬಟ್ಟೆ ಒಣಗಿಸಲ್ಲ ಅಂತ ಹೇಳಿ. ಹುಯ್ಲಿ ಬಿಡಿ, ಅದ್ರ ಪಾಡ್ಗದು ಹುಯ್ತಾ ಇರಲಿ. ಅಲ್ಲಿ ಎಷ್ಟು ಜೋರಾಗಿ ಬರ್ತೈತೆ ಮಳೆ, ಇನ್ನೂ ಜಾಸ್ತಿನೇ ಐತೈತೆ. ನಾನು ಮಾತಾಡ್ತಾ ಇದ್ದೀನಿ ಅಂತ ಸಿಟ್ಟು ಬರ್ತೈತೇನೋ ಅದಕ್ಕೆ. ನನ್ನ ಮೇಲೆ ದೂರ ಹೇಳ್ತೀಯಾ ನೋಡು, ನಿನಗೆ ಏನು ಮಾಡ್ತೀನಿ ಅಂತ. ನೋಡಿ ಹಿಂಗೆ ಬಂದರೆ ಇವತ್ತು ಯಾವ ಮಳೆ ತಾನೆ, ಯಾವ ಬಟ್ಟೆ ತಾನೇ ಒಣಗ್ತವೆ, ಏನು ಮಾಡೋಕ್ಕಾಗಲ್ಲ.
ಒಣಗ್ದಾಗ ಒಣಗಲಿ, ಏನಾದರೂ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಒಳಗಡೆ ಕೆಲಸನಾದರೂ ನೋಡ್ಕೊಂಡು ಮುಗಿಸ್ಕೊಳ್ಳೋಣ. ನನ್ನ ಮಗನ ಕ್ವಾಟ್ಲೆ ಅಂತೂ ಕಡಿಮೆ ಆಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಫ್ರಿಡ್ಜ್ ಇಡ್ತಾವನೆ, ಹೆಂಗೆ ಇಡ್ತಾವನೆ ಅಂತ ತೋರಿಸ್ತೀನಿ. ಇವಾಗ ಆಲ್ರೆಡಿ ಟೈಮ್ ಬಂದು ಸಂಜೆ ಆಗೇ ಹೋಯ್ತು. ಸಂಜೆ ಅಂತಂದರೆ ರಾತ್ರಿನೇ ಅಂತ ಹೇಳ್ಬೋದು. ಆರೂವರೆ ಬ ಟೈಮ್ ಬಂದು ನಾನು ಬಟ್ಟೆ ಮಡ್ಚೋ ಕೆಲಸ, ಮತ್ತು ನನ್ನ ಮಕ್ಕಳು ವಾರ್ಡ್ರೂಬ್ ಕ್ಲೀನಿಂಗು, ಮತ್ತು ಡೈಲಿ ಯೂಸ್ಡ್ ಬಟ್ಟೆಗಳು ಎಲ್ಲನೂ ಮಡಚಿ ನೀಟಾಗಿ ಎತ್ತಿಟ್ಟು, ಹಸ್ರೆ ಎಲ್ಲ ಎತ್ತಿ ನೀಟಾಗಿ ಕಸ ಎಲ್ಲ ಒಡೆದು ರೂಮ್ಗಳನ್ನು ಕೂಡ ಎಲ್ಲ. ಪಾಪು ಒಂದು ಸ್ವಲ್ಪ ಸಾರಿ ಡಿಸ್ಟರ್ಬೆನ್ಸ್ ಆಯಿತು, ನನ್ನ ಮಗನ ಕ್ವಾಟ್ಲೆ ಗೊತ್ತಲ್ಲ. ಸೊ ಎಲ್ಲ ಕಸ ಎಲ್ಲ ಗೂಡಿಸಿ ರೂಮ್ಗಳನ್ನು ಕೂಡ ಆಲ್ರೆಡಿ ಸೀಟ್ಬಿಟ್ಟು ಡೋರ್ಗಳು ಕ್ಲೋಸ್ ಮಾಡಿದ್ದೀನಿ. ಅದಾದಮೇಲೆ ವಾಶ್ರೂಮನ್ನು ಕೂಡ ತೊಳೆದು, ವಾಶ್ರೂಮ್ ಎಲ್ಲ ತೊಳೆದು ಕ್ಲೀನ್ ಮಾಡಿ, ಪಾತ್ರೆ ಇದ್ದೋ ಪಾತ್ರೆ ಎಲ್ಲ ತೊಳೆದು, ಹಿಂದೆಗಡೆ ಕಾಂಪೌಂಡು ಕೂಡ ತೊಳೆದು ಮುಗಿಸಿದ್ದೀನಿ. ನಿಮ್ಮ ಮುಂದೆಗಡೆ ಮಾತ್ರ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನೇನಪ್ಪ ಅಂದರೆ ಕಿಚನ್ ಒಂದು, ಹಾಲೊಂದು, ಮುಂದೆಗಡೆ ಬಾಗಿಲು, ಇದಿಷ್ಟನ್ನ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಒಳಗಡೆದೆಲ್ಲ ಸೀಟ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಕಿಚನ್ದು ಕಬರ್ಡ್ಗಳು, ಇಲ್ಲಿ ಟೇಬಲ್ ಗೀಬಲ್ಗಳು ಎಲ್ಲನೂ ನೀಟಾಗಿ ಸೀಟ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಕಾಂಪೌಂಡೆಲ್ಲ ತೊಳ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ನೆಲನ ಮಾಪ್ ಮಾಡಿಬಿಟ್ಟು ದೇವಸ್ಥಾನ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊಂಡು ಪೂಜೆ ಮಾಡೋದು ಅಷ್ಟೇ ಇರುತ್ತೆ. ಸೊ ಹಾಗಾಗಿ ಇವಾಗ ಫಸ್ಟು ಏನಪ್ಪ ಅಂತ ಅಂದರೆ ಅಡುಗೆ ಮಾಡಿಬಿಡೋಣ. ಟೈಮ್ ಬಂದು ಆರೂವರೆ ಆಯ್ತಲ್ಲ, ಅದಕ್ಕೆ ಅಡುಗೆನ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಅಡುಗೆ ಬಂದು ಏನೂ ಮಾಡ್ತಾಯಿಲ್ಲ, ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಎಗ್ ಎಗ್ ಬಾಯ್ಲ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡು ಮಧ್ಯಾಹ್ನ ನಾನ್ ವೆಜ್ ತಿಂದರೆ ರಾತ್ರಿ ಟೈಮು ಲೈಟಾಗಿ ಏನಾದರೂ ತಿಂತಾರೆ ಅಷ್ಟೇ. ರಾತ್ರಿ ಮಧ್ಯಾಹ್ನ ನಾನ್ ವೆಜ್ ತಿಂದಾಗ ರಾತ್ರಿ ಟೈಮ್ ಹೆವಿ ಊಟ ಮಾಡಿದ್ರೆ ಜೀರ್ಣ ಆಗಲ್ಲ ನೀಟಾಗಿ ಅಂತ ಹೇಳಿ ನೈಟ್ ಟೈಮು ಸ್ವಲ್ಪ ಲೈಟಾಗಿ ತಿಂತಾರೆ ಅಷ್ಟೇ. ಮೊಸರನ್ನ ತಿಂತೀನಿ ಸಾಕು ನನಗೆ, ಏನು ಮಾಡಬೇಡ ಅಂತ ಹೇಳಿದ್ರು. ಹಂಗಾಗಿ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ, ತಿಂತಾರೆ ಪರವಾಗಿಲ್ಲ, ಇನ್ನು ನನಗೆ ನನ್ನ ಮಗುಗೂ ಕೂಡ ಬೇಕಲ್ಲ ಅಂತ ಹೇಳಿ ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ರೈಸ್ನ ಮಾಡ್ಕೊತಾ ಇದ್ದೀನಿ. ಮಾಡಿಟ್ಬಿಡೋಣ. ರೈಸು ಗೊಜ್ಜು ಎಲ್ಲ ಮಾಡಿಟ್ಬಿಟ್ರೆ ಹೊರಗಡೆ ಹೋಗ್ಬಿಟ್ಟು ತೊಳೆದ್ಬಿಟ್ಟು ಬರೋದಕ್ಕೆ ಸರಿ ಹೋಗುತ್ತೆ. ತೊಳೆದ್ಬಿಟ್ಟು ಬಂದು ಒಳಗಡೆ ಕ್ಲೀನ್ ಮಾಡ್ಕೋಬೋದು ಅಂತ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗನಿಗೆ ಬಂದು ನಾನು ಫ್ರಿಡ್ಜ್ದು ಡೋರೆಲ್ಲ ಗಲೀಜಾಗೈತೆ. ಗಲೀಜು ಅಂತ ಅಂದರೆ ಅವನೇನೆ ಮಾಡಿರೋದು. ನಮ್ಮ ಮನೇಲಿ ನಾನು ಅವನು ಇಬ್ಬರೇ ಫ್ರಿಡ್ಜ್ದು ಡೋರ್ನ ಓಪನ್ ಮಾಡೋದು, ಇನ್ಯಾರೂ ಮಾಡಲ್ಲ. ಅವ್ರ ಅಪ್ಪ ಅಂತೂ ಮುಟ್ಟೋದೇ ಇಲ್ಲ. ಏನಾದರೂ ಬೇಕಿದ್ರೆ ನಮ್ಮನ್ನೇ ಕೇಳುತ್ತೆ, ನಾವೇ ತೆಗೆದು ಕೊಡ್ತೀವಿ. ಹಂಗಾಗಿ ಸಾಕು ಸಾಕು ಕೆಳಗಡೆ ಎಳ್ಬಿಡ್ತು ಕೊಲಿನ. ಅಷ್ಟೊಂದು ಹಾಕ್ತಾರಾ ಸ್ಪ್ರೇನಾದ? ವೇಸ್ಟ್ ತಾನೇ ಸುಮ್ಮನೆ ಪಪ್ಪು. ಹಂಗಾಗಿ ಡೋರ್ ನೀನೇ ತಾನೇ ಗಲೀಜು ಮಾಡಿರೋದು, ಕ್ಲೀನ್ ಮಾಡು ಅಂತ ಹೇಳಿದೆ. ಅದನ್ನು ಕ್ಲೀನ್ ಮಾಡೋದು ನೋಡಿ ಸ್ಪ್ರೇನ ಹೆಂಗೆ ಹೊಡಿತಾವನೆ ಅಂತಂದರೆ ನೀರು ಉಯ್ತಾರಲ್ಲ ಆ ರೀತಿನಲ್ಲಿ ಉಯ್ತಾವನೆ.
ಹೆಂಗೋ ಇವಾಗ ಸದ್ಯಕ್ಕೆ ಕ್ಲೀನ್ ಮಾಡಲಿ, ನನಗೂ ಸಾಕಾಗೋಗೈತೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ. ಬಟ್ಟೆ ಎತ್ತಿ ಇಟ್ಕೊಡ್ತೀನಿ ಅಮ್ಮ ಅಂದವನು ಅವ್ರ ಅಮ್ಮವ್ರ ಮನೆಗೆ ಓಡೋಗಿ ಕೂತ್ಕೊಂಡ. ಈಗ ಸಂಜೆಲಿ ಬಂದಿದ್ದು ನಾಲ್ಕೂವರೆಲಿ ಬಂದ, ಬಂದು ಮತ್ತೆ ಪಿಂಕು ಓಡಾಡಿಸ್ಬಿಟ್ಟು ವಾಕಿಂಗ್ ಮಾಡಿಸ್ಬಿಟ್ಟು ಕರ್ಕೊಂಡ್ಬಿಟ್ಬಿಟ್ಟು ಮತ್ತೆ ಓಡೋದು ಅವ್ರ ಅಮ್ಮವ್ರ ಮನೆಗೆ. ಮತ್ತೆ ಐದು ಐದು ಕಾಲಕ್ಕೆ ಬಂದ. ಬಂದವನು ಇಷ್ಟೊತ್ತು ತನಕ ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಳ್ಕೊಂಡ. ಅದಕ್ಕೆ ಇವಾಗ ಅದನ್ನಾದರೂ ಒರ್ಸಪ್ಪ ಅಂತೇಳಿ ಬಿಟ್ಟಿದ್ದೀನಿ. ಇವಾಗ ನಾನು ಗೊಜ್ಜಿಗೆ ರೆಡಿ ಮಾಡಿಬಿಟ್ಟು ಅಡುಗೆ ಮನೆ ಕೆಲಸ ಏನಿದೆ ಅಡುಗೆ ಕೆಲಸ ಎಲ್ಲ ಈಗ ನೈಟದ್ದು ಅಡುಗೆ ಕೆಲಸ ಅದನ್ನು ಮುಗಿಸ್ಬಿಟ್ಟು ಹೋಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ಹಂಗೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ತೊಳ್ಕೊಂಡು ಗೋಡೆ ಎಲ್ಲ ಎಣ್ಣೆ ಜಿಡ್ಡಾಗಿರುತ್ತೆ, ಎಣ್ಣೆ ಎಲ್ಲ ಆರ್ತಾ ಇರುತ್ತಲ್ವ, ಹಂಗಾಗಿ ಎಲ್ಲನೂ ಕೂಡ ತೊಳ್ಕೊಬೇಕು. ವೀಕ್ಲಿ ಒನ್ ಟೈಮು ನೀವು ಕೂಡ ಈ ರೀತಿ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಅವಾಗವಾಗ ಒಂದೇ ಸಾರಿ ಜಾಸ್ತಿ ಕೆಲಸ ಇದೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಬೇಗ ಬೇಗ ಮುಗಿಸ್ಕೋಬೋದು. ಹಾಗೆ ಅಡುಗೆನೂ ಕೂಡ ಮುಗ್ದಿದೆ, ಆಲ್ರೆಡಿ ರೈಸ್ ಆಗಿದೆ, ಹಾಗೆ ಮೊಟ್ಟೆ ಕೂಡ ಬೇಯಿಸಾಗಿದೆ. ಮುಂದೆ ಬಾ, ಪರವಾಗಿಲ್ಲ, ಹಂಗೇ ತೋರಿಸು, ನಾನು ತೋರ್ಸೋದೇನು ಬೇಡ. ಮೊಟ್ಟೆ ಕೂಡ ಬೇಯಿಸಾಗಿದೆ. ಹಾಗೆ ಇಲ್ಲಿ ಬಂದರೆ ಗೊಜ್ಜು ಕೂಡ, ಟೊಮೊಟೊ ಗೊಜ್ಜು ಕೂಡ ಆಲ್ಮೋಸ್ಟ್ ಇನ್ನೇನು ಆಗ್ತಾ ಬಂತು. ಇನ್ನೊಂದು ಸ್ವಲ್ಪ ಇದು ನೀಟಾಗಿ ಡ್ರೈ ಆದರೆ ಟೊಮೊಟೊ ಗೊಜ್ಜು ಕೂಡ ಆಯಿತು. ಹಾಗೆ ಏನಾಯಿತು, ಬಿಸಿ ಮುಟ್ತಾ ಈ ಕಡೆ ಕೂಡ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡಿದ್ದೀನಿ. ಇನ್ನು ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊಬಿಟ್ರೆ ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಹೋಗಿ ಆಚೆ ಕ್ಲೀನ್ ಮಾಡ್ಕೊಬರೋದು ಅಷ್ಟೇ. ನೋಡಿ ಹೆಣ್ಮಕ್ಳು ಕೆಲಸನ ಯಾರು ಬಂದ್ರು ನೋಡು, ಪಿಂಕು ಬಗ್ಲುತ್ತವನೆ. ಏನ್ ಸ್ಕ್ರ್ಯಾಚ್ ಇನ್ನೇನ್ ತೋರಿಸ್ತೀಯಾ? ಆ? ಇಷ್ಟೇ ಹೆಣ್ಮಕ್ಳು ಕೆಲಸ. ಬೆಳಗ್ಗೆಯಿಂದ ಸಂಜೆ ತನಕ, ರಾತ್ರಿ ಸಂಜೆ ಅಲ್ಲ ರಾತ್ರಿ ತನಕ ಮಾಡ್ತಾನೆ ಇದ್ದೀನಿ, ಕೆಲಸ ಮುಗಿತಾ ಇಲ್ಲ. ಇದು ನಮ್ಮ Sunday, Sunday special, womens, all womens Sunday special. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಮ್ಮ ಜವಾಬ್ದಾರಿ ಅಂತ ಏನಿರುತ್ತೋ ಅದನ್ನ ನಾವು ಮುಗಿಸ್ಕೋಬೇಕು ಪಟಾಪಟ್ ಅಂತ. ಇಲ್ಲ ಅಂತಂದ್ರೆ ಎಲ್ಲ ಹಂಗಂಗೆ ಉಳ್ಕೊಳ್ಳುತ್ತೆ.
ನಮ್ಮಮ್ಮ ಬಾಗ್ಲು ತೊಳಿತೈತೆ. ನಾನು ನೀಟಾಗಿ ಒಂದ್ಸಲ ತೊಳೆದೆ ನಾನು. ಮಳೆ ಬತ್ತಲ್ಲ ಪುನಃ, ಮಳೆ ಬಂದು ಎಲ್ಲ ಹಾಳು ಮಾಡ್ತೈತೆ. ಅದಕ್ಕೆ ನಮ್ಮಮ್ಮನೇ ತೊಳಿತೈತೆ, ನಾನು ಹೆಂಗೋ ತೊಳ್ಕೊತೀನಿ ಅಂತ ಅಲ್ವಮ್ಮ? ನೋಡಿ ಗಲೀಜೆಲ್ಲ ಎಷ್ಟು ಬತ್ತೈತೆ ಮಳೆ ಹುಯ್ದ್ಬಿಟ್ಟು.
ಫೈನಲಿ ಹೊರಗಡೆ ಎಲ್ಲ ತೊಳೆದು ಮುಗಿಸಿ ಬಂದೆ ನೋಡಿ. ಮಳೆ ತುಂಬ ಜೋರಾಗೆ ಮಳೆ ಬರ್ತೈತೆ, ಆದ್ರೂ ಎಷ್ಟೊಂದು ಸ್ವೆಟ್ಟಾಗಿದ್ದೀನಿ ಅಂತ. ಮಳೆಯಲ್ಲೂ ಸ್ವಲ್ಪ ನೆಂದೆ, ಏನು ಮಾಡೋಕ್ಕಾಗಲ್ಲ. ನಾನು ಈ ಕೆಲಸನ ಮಾಡ್ತೀನಿ ಅಂತ ಅಂದರೆ ಅದು ಮಳೆ ಗಾಳಿ ಅಂತೆಲ್ಲ ನೋಡಲ್ಲ, ಅದನ್ನು ಮುಗಿಸ್ಬೇಕು ಆ ಟೈಮ್ಗೆ ಅಂತಂದರೆ ಮುಗಿಸ್ಕೊಬಿಡ್ಬೇಕು. ಹಾಗಾಗಿ ಗಲೀಜೆಲ್ಲ ಇತ್ತಲ್ಲ, ಅದನ್ನೆಲ್ಲ ಇವಾಗ ನೀಟಾಗಿ ತೊಳೆದ್ರೆ ಸೋನೆ ಬಂದ್ರೂ ಏನು ತೊಂದರೆ ಇಲ್ಲ. ಬೆಳಗ್ಗೆ ಎದ್ದು ಒಂದು ಸಾರಿ ಮಾಪ್ ಮಾಡ್ಕೋಬೋದು. ಹಾಗಾಗಿ ಎಲ್ಲ ತೊಳೆದ್ಬಿಟ್ಟೆ. ಇನ್ನು ಮಳೆ ಬರ್ತೈತೆ ಅಂತ ಬಿಟ್ಟರೆ ಬೆಳಗ್ಗೆಗೆ ನನಗೇನೆ ಕೆಲಸ ಜಾಸ್ತಿ ಆಗೋದು, ಬೇಗ ವಾರ ಎಲ್ಲ ಮಾಡೋಕ್ಕಾಗಲ್ಲ. ಆ ಮಳೆಲೂ ಎಷ್ಟೊಂದು ಬೆವರ್ತಾ ಇದ್ದೀನಿ ಅಂದರೆ ಸಖತ್ತು ಸೆಕೆ ಐತೈತೆ. ನನ್ನ ಮಗ ನೋಡಿ ಆರಾಮಾಗಿ ಫೋನ್ ನೋಡ್ಕೊಂಡು ಕೂತವನೆ. ಫೋನ್ ನೋಡ್ಕೊಂಡು ಕೂತವನೆ ಅಂತಂದರೆ ಪಾಪ ಅದನ್ನೂ ನಾನು ಕಿಚನ್ದು ಆಲ್ಮೋಸ್ಟ್ ಮುಗ್ದಾಯಿತು, ಕೆಲಸನೇ ಮುಗಿಸ್ಬಿಟ್ಟೆ. ಊಟ ಎಲ್ಲ ತಂದುಬಿಟ್ಟು ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಅಡುಗೆ ಮನೆ ಕೆಲಸನ ಮುಗಿಸ್ಕೊಂಡೇ ಬಿಟ್ಟೆ. ಮತ್ತೆ ಬಂದು ಮಾಡೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ನೋಡಿ ಕಿಚನ್ ಫುಲ್ಲು ಕ್ಲೀನಾಗಿದೆ. ಸೊ ಕಿಚನ್ ಕೆಲಸ ಇನ್ನೇನಿಲ್ಲ, ಒಳಗಡೆ ಹೋಗಲ್ಲ ಈಗ, ಬಟ್ಟೆ ಒದ್ದೆ ಐತೆ, ನೀರು ಡ್ರಾಪ್ ಹಾಕ್ಬಿಟ್ರೆ ಮತ್ತೆ ಗಲೀಜೈತೈತೆ. ಹಾಗಾಗಿ ನನ್ನ ಮಗನೂ ನನ್ನ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹೋಗಿ ಎಲ್ಲ ನೀರು ಹಾಕಿ ಎಲ್ಲನೂ ಉಜ್ಜಿದ ಸ್ವಲ್ಪ ಗಲೀಜೆಲ್ಲ ಹೋಗುವಂಗೆ ನಾನಿವಾಗ ಜಾಲಿಸ್ಬಿಟ್ಟು ಬಂದೆ ಅಷ್ಟೇ. ಅವನೊಂದು ಸ್ವಲ್ಪ ಉಜ್ಜಲಾಗಿ ಕೆಲಸ ಸ್ವಲ್ಪ ಕಡಿಮೆ ಆಯಿತು. ನೀರು ಹಾಕ್ಕೊಂಡು ಜಾಲಿಸ್ಕೊಬಂದೆ, ಇಲ್ಲ ಅಂತಂದರೆ ಉಜ್ಜಿ ತೊಳೆದು ಬರೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗಿರೋದು. ನಮ್ಮ ಕಾಂಪೌಂಡ್ ಸುತ್ತ ಒಂದು ರೌಂಡ್ ತೊಳಿತೀನಿ ಅಂತಂದರೆ ಒನ್ ಅವರ್ ಆದರೂ ಟೈಮ್ ಬೇಕೇ ಬೇಕು. ಈಗ ಟೈಮ್ ಬಂದು ನೋಡಿ ಕಾಣಿಸ್ತಿದೆಯಾ, ಎಂಟು ನಲ್ವತ್ತಾಗಿದೆ ಟೈಮು. ಇನ್ನೇನಿಲ್ಲ, ಇವಾಗ ಊಟ ಮುಗಿಸ್ಕೊಬಿಟ್ಟು ಅದಾದಮೇಲೆ ಅಜ್ಜರ ಅಂದರೆ ಹಾಲನ್ನ ಮಾಪ್ ಮಾಡಬೇಕಷ್ಟೆ. ಟೇಬಲ್ಗಳೆಲ್ಲ ಒರೆಸಿ ಬಿಟ್ಟಿದ್ದೀನಿ, ಟೇಬಲ್ಗಳದ್ದೇನು ಪ್ರಾಬ್ಲಮ್ ಇಲ್ಲ, ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ಟೇಬಲ್ಗಳನ್ನು ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ಹೋಗಿದ್ದೀನಿ. ಇನ್ನು ಡೈನಿಂಗ್ ಟೇಬಲ್ ಒಂದಿದೆ ಅಷ್ಟೇ, ಡೈನಿಂಗ್ ಟೇಬಲು ಆ್ಯಂಡ್ ಸಿಂಕು ಇಷ್ಟು ಮಾತ್ರ ತೊಳ್ಕೊಬೇಕು, ಒರೆಸ್ಕೋಬೇಕು ಅಷ್ಟೇ. ಅದನ್ನು ಊಟ ಆದಮೇಲೆ ಮಾಡ್ಕೋತೀವಿ. ಮತ್ತು ಹ್ಯಾಂಡ್ ವಾಶ್ ಎಲ್ಲ ಮಾಡ್ತೀವಲ್ವ ಬೆಳಗ್ಗೆ, ಅದನ್ನೆಲ್ಲ ತೊಳೆಯಲ್ಲ. ಬೆಳಗ್ಗೆಗೆ ಎದ್ದು ಸ್ವಲ್ಪ ಅಡುಗೆ ಮನೆ ಹಾಲು ಮಾಪ್ ಮಾಡ್ಕೋತೀನಿ ಅಷ್ಟೇ. ಅದಕ್ಕೋಸ್ಕರ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸೊ ಇವಾಗ ಊಟ ಮುಗಿಸ್ಕೊಂಡು ಹಾಲನ್ನ ಕ್ಲೀನ್ ಮಾಡಬೇಕು. ಹಸ್ಬೆಂಡು ಬರಲಿ ಅಂತ ಹೇಳಿ ವೇಟ್ ಮಾಡ್ತಾಯಿದ್ದೀನಿ. ನೋಡಿ ಎಲ್ಲ ತೊಳೆದಾಗಿದೆ, ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ತೊಳೆದು. ಮಳೆ ಅಂತೂ ಬರ್ತಾಯಿದೆ, ನೋಡೋಣ ಎಷ್ಟೊತ್ತಿಗೆ ಸ್ಟಾಪ್ ಆಗುತ್ತೆ ಅಂತ. ಕಾಣಿಸ್ತೈತಾ ತಾರಸಿ ಮೇಲಿಂದ ಪೈಪಲ್ಲಿ ಬರ್ತಾ ಇರುವಂಥ ನೀರು. ಬಕೆಟ್ ಇಟ್ಟಿದ್ದೀನಿ, ಇಲ್ಲಾಂದರೆ ಮತ್ತೆ ಎಲ್ಲ ಗಲೀಜಾಗುತ್ತೆ, ಎತ್ತಿ ಬಗ್ಗಿಸ್ಬೋದು. ಇಲ್ಲಾಂದರೆ ಮೇಲೆಗಡೆ ಕಸ ಕಡ್ಡಿ ಏನಾದರೂ ಇದ್ದರೆ ಎಲ್ಲ ಮತ್ತೆ ಕೆಳಗಡೆ ಬಂದರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ. ಕೈಯಂತೂ ತುಂಬ ನೋವು ಬಂದ್ಬಿಡ್ತು ನನಗೆ. ಮರಳೆಲ್ಲ ಇಟ್ಕೊಂಡು ಸ್ನಾನದ ಮನೆ ಹೊರಗಡೆ ಸುತ್ತ ಎಲ್ಲ ತೊಳ್ಕೊಂಡು ಎಲ್ಲ ಬಂದಲ್ಲ, ಸ್ವಲ್ಪ ಕೈ ಎಳೀತಾ ಇದೆ, ಏನು ಮಾಡೋಕ್ಕಾಗಲ್ಲ. ಏನು ಮಾಡೋದು, ಕೆಲಸ ಅಂತ ಅಂದಮೇಲೆ ಮಾಡಬೇಕು. ನೋಡಿ ಬಟ್ಟೆನೂ ಕೂಡ ಎಲ್ಲ ಒದ್ದೆ ಆಗ್ಬಿಟ್ಟೈತೆ. ಒಂದು ಸ್ವಲ್ಪ ಹೊತ್ತು ಇವಾಗ ಹಬಿ ಬರೋ ತನಕ ಕೂತ್ಕೋತೀನಿ. ಅವ್ರು ಬಂದಮೇಲೆ ಊಟ ಮಾಡೋಣ. ಊಟ ಮಾಡಿಬಿಟ್ಟು ಹಾಲನ್ನ ಮಾಪ್ ಮಾಡ್ಕೊಬರೋದು ಅಷ್ಟೇ. ಟೇಬಲೆಲ್ಲ ಒರೆಸಿದ್ದೀನಿ, ನೆಲ ಮಾತ್ರ ಮಾಪ್ ಮಾಡೋದಲ್ವ, ಜಾಸ್ತಿ ಟೈಮೇನು ಹಿಡಿಯಲ್ಲ. ಒಂದು ಟೆನ್ ಅಷ್ಟರಲ್ಲಿ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದು ಬಂದು ಅವರು ಎಷ್ಟೊತ್ತಿಗೆ ಬಂದು ಊಟ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಸೈಡ್ ಆಗಿರುತ್ತೆ. ನೋಡೋಣ, ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ನಿಮಗೂ ಹಿಂಗೇನೆ ಶೆಕೆ ಐತೈತ, ಮಳೆ ಬರ್ತಾಯಿದ್ರು ನೋಡಿ ನಾನು ಅಷ್ಟು ಎಷ್ಟೊಂದು ಬೆವರ್ತಾ ಇದ್ದೀನಿ ಅಂತ ತುಂಬ ಸ್ವೆಟ್ ಐತೈತೆ. ಸಾಕು, ಇವಾಗ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಎಲ್ಲರೂ ಇವಾಗ ಊಟಕ್ಕೆ ಕೂತಿದ್ದೀವಿ. ಊಟ ಮಾಡಿಕೊಂಡು ಈ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಲನ್ನ ಮಾಪ್ ಮಾಡ್ಕೊಬರ್ಬೇಕು. ಇವತ್ತಿನ ಈ ಒಂದು ವಿಡಿಯೋನ ನಾನು ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೊಂದು ಒಂದು ಒಳ್ಳೆ ವಿಡಿಯೋಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ನಿಮ್ಮ ಶೀಲಾ ರಮೇಶ್ನ ಮಿಸ್ ಮಾಡ್ಕೊಳ್ದೆ, ಈಗ ಬಿಟ್ಟಿರುವಂಥ ವಿಡಿಯೋಗಳನ್ನೆಲ್ಲ ಮಿಸ್ ಮಾಡದೆ ನೋಡಿ. ನಿಮ್ಮ ಅಭಿ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ಸಂಡೇ ನನಗೆ ಇಷ್ಟೊಂದು ಬ್ಯಾಡ್ ಡೇ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬೇಜಾರಾಯಿತು. ಸಂಡೇ ಫ್ರೀ ಅಂತಲೇ ಅನ್ನಿಸ್ಲಿಲ್ಲ. ಬೆಳಗ್ಗೆಯಿಂದ ಕೆಲಸ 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 ಮಾಡಿ ಸಾಕು ಸಾಕಾಗೋಯ್ತು. ಬೇಜಾರಾಗ್ತಾಯಿದೆ. ಇವತ್ತೇನು ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಅನ್ನಿಸ್ಲಿಲ್ಲ. ಕೆಲಸದಲ್ಲೇ ಭಾನುವಾರ ದಿನ ಪೂರ್ತಿ ಕಳೆದೇ ಹೋಯ್ತು. ಹೆಂಗೆ ಕಳೆದೋಯ್ತು ಭಾನುವಾರ ಅನ್ನೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಟೈಮ್ ಒಂಬತ್ತು ಗಂಟೆ ಆಗೇ ಹೋಯ್ತು. ಇನ್ನೇನು ತಿಂದ್ಬಿಟ್ಟು ಮತ್ತೆ ಪಾತ್ರೆ ಬೆಳಗು, ಮತ್ತೆ ನೆಲ ಮಾಪ್ ಮಾಡು, ಇದೇ ಕೆಲಸ. ಬೇಜಾರಾಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ನಿಮ್ಮ ಶೀಲಾ ರಮೇಶ್ನ ಮಿಸ್ ಮಾಡ್ಕೊಳ್ದೆ ಬಿಟ್ಟಿರೋ ವೀಡಿಯೋಗಳನ್ನ ನೋಡ್ತಾ ಇರಿ. ಈಗ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ, tata, bye bye and love you ಜಾಸ್ತಿ.